ಎಲ್ಲರಿಗೂ ನಮಸ್ಕಾರ ಇಲ್ಲಿ ನೆರೆದಿರುವಂತ ಹಿರಿಯರು ಸಾಧಕರು ಇಲ್ಲಿದ್ದಾರೆ ಅವ್ರ ಮುಂದೆ ನಾನು ತುಂಬಾ ಚಿಕ್ಕವನ್ನು ಮಾತಾಡಲಿಕ್ಕೆ ಆದ್ರೂ ನನ್ನ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯ ಸಂಬಂಧ ತುಂಬಾ ವರ್ಷಗಳಿಂದ ಅವಿನಾಭಾವವಾಗಿ ಮತ್ತು ಒಂದು ಫ್ಯಾಮಿಲಿ ರೀತಿಯಲ್ಲಿ ನಡೀತಾ ಬಂದಿದೆ ಅವ್ರ ಕರೆದಾಗ ಯಾವತ್ತೂ ಇಲ್ಲ ಅನ್ನೋದಿಲ್ಲ ಎಷ್ಟೇ ಏನೇ ಇದ್ರೂ ನಾನು ಓಡ್ ಬಂದ್ಬಿಡ್ತೀನಿ ಅಷ್ಟು ಆತ್ಮೀಯತೆ ಇದೆ ಆದ್ದರಿಂದ ಈ ದಿನ ಏನು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯಿಂದ ಹೊರ ಬಂದಂಥ ಸಾಧಕರು ಏನಿದ್ದಾರೆ ಅವರಿಗೆ ಒಂದು ಸಣ್ಣ ಸನ್ಮಾನ ಮಾಡಲಿಕ್ಕೆ ಮತ್ತು ಅವರ ಸಾಧನೆಯನ್ನು ಗುರುತಿಸಲಿಕ್ಕೆ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದೀವಿ ಅಂತ ಕರೆದಾಗ ಇಲ್ಲ ನಾನು ಬಂದೇ ಬರ್ತೀನಿ ಎಲ್ಲೇ ಇದ್ರು ಏನೇ ಕೆಲಸ ಇದ್ರು ಬರ್ತೀನಿ ಅಂತ ಹೇಳಿ ಈ ದಿನ ಅರ್ಜೆನ್ಸಿ ಬಂದು ಈ ದಿನ ಮತ್ತೆ ಹೊರಟ್ಬಿಡ್ತಾ ಇದ್ದೀನಿ ಅದಕ್ಕೆ ಕ್ಷಮೆ ಇರಲಿ ಬಂದ ಮೇಲೆ ಮಾತಾಡ್ಲೇಬೇಕು ಅಂತ ಹೇಳ್ತಾರೆ ನಾವು ಇನ್ನೇನು ಸ್ಟೂಡೆಂಟ್ ತರ ಅವರು ಟೀಚರ್ ತರ ಮೇಡಮ್ ಅವರು ಮತ್ತೆ ರವಿನಿ ಅವರು ಹೇಳಿದ್ರೆ ನಾವು ಸಾಕ್ಷಿ ತಪ್ಪದೆ ಮಾಡ್ತೀವಿ ಈಗ ಇಲ್ಲಿ ಕ್ಲಿಯರ್ ಆದಂತ ಎಫ್ ಡಿ ಎಸ್ ಡಿ ಎಗಳು ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಬೇರೆ ಸದರ್ ಪೋಸ್ಟ್ ಸ್ಟೂಡೆಂಟ್ಸ್ ಇಲ್ಲಿ ಈಗಿನ ಸ್ಟೂಡೆಂಟ್ಸ್ ನೀವು ಟ್ರೈನಿಂಗ್ ಆದ್ಮೇಲೆ ಎಂಪ್ಲಾಯಿಸ್ ಆಗ್ತೀರಾ ಸರ್ಕಾರಿ ಅಧಿಕಾರಿಗಳಾಗ್ತೀರಾ ನಿಮ್ಮ ಮೇಲೆ ಅನೇಕ ಜವಾಬ್ದಾರಿಗಳು ಮತ್ತು ಈ ದೇಶದ ಮತ್ತು ರಾಜ್ಯದ ಫ್ಯೂಚರ್ ಫ್ಯೂಚರ್ ನಿಮ್ಮ ಮೇಲೆ ಡಿಪೆಂಡೆಂಟ್ ಇರುತ್ತೆ ದಯವಿಟ್ಟು ಅದನ್ನೆಲ್ಲ ಮನ್ಸಿನಲ್ಲಿ ಇಟ್ಕೊಂಡು ಟ್ರೈನಿಂಗ್ ಅಲ್ಲೂ ಟ್ರೈನಿಂಗ್ ಅಲ್ಲೂ ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡು ಆ ವಿಚಾರಗಳನ್ನ ಕಲಿಯಿರಿ ನಾಲೆಡ್ಜ್ ಇಲ್ಲದೆ ಸುಮ್ಮನೆ ಕೆಲಸ ಸಿಕ್ಬಿಡ್ತು ಇನ್ನು ನಾನು ಲರ್ನಿಂಗ್ ಸ್ಟಾಪ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ಹೇಳಿಗೆ ಆಗಲ್ಲ ಮತ್ತು ನಿಮಗೆ ಬೆಲೆನೂ ಸಿಗಲ್ಲ ನಮ್ಮ ಇಲಾಖೆಗಳಲ್ಲಿ ನೀವು ಎವ್ರಿ ಡೇ ಲರ್ನಿಂಗ್ ಮೋಡಲ್ ಇರಬೇಕು ಚಿರ ಯುವ ಚಿರ ಯುವಕನಾಗಿ ಯಾವಾಗ್ಲೂ ಇರಬೇಕು ನೀವು ಎಷ್ಟೇ ಪ್ರಮೋಷನ್ ಆಗಿ ಎಷ್ಟೇ ವರ್ಷ ಆದ್ರೂ ಆ ಕಾಂಪ್ಲಿಸೆನ್ಸಿ ಸೆನ್ಸಿಂಗ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ ಅಂದ್ರೆ ಒಂಥರ ನಾನು ಮಾಡಿದೆ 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 ಅಂತ ನನ್ಗೆಲ್ಲ ಗೊತ್ತು ಅನ್ನೋದು ತಲೆಗೆ ಬಂದು ಸುಮ್ನೆ ತುಂಬಾ ಆರಾಮಾಗ್ಬಿಡ್ತೀರ ಆ ರೀತಿ ಆಗ್ಬಾರ್ದು ಎವ್ರಿ ಡೇ ಯು ಕ್ಯಾನ್ ಲರ್ನ್ ನ್ಯೂ ಥಿಂಗ್ಸ್ ಎವ್ರಿ ಡೇ ಇಸ್ ಫ್ರೆಶ್ ಡೇ ನಾನು ಚೆನ್ನಾಗಿರೋದೇನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿ ದಿನ ನೀವು ನಂಬುವಂತ ದೇವರಿಗೆ ಕೈ ಮುಗಿದು ಬಂದು ತಂದೆ ತಾಯಿ ಆಶೀರ್ವಾದ ಇಷ್ಟು ಬೆಳೆದಿದ್ರೆ ಅವರ ಆಶೀರ್ವಾದನ ಪಡ್ಕೊಂಡು ಒಳ್ಳೆಯ ಕೆಲಸಗಳನ್ನು ಸಮಾಜದಲ್ಲಿ ದೂರ ಮಾಡಬಹುದು ನೀವು ಹಂಡ್ರೆಡ್ ಪರ್ಸೆಂಟ್ ಈ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲ ರೀತಿ ನಿಮಗೆ ರೆಕಗ್ನಿಷನ್ ಮತ್ತು ಏನು ಸರ್ಕಾರಿ ಕೆಲಸಗಾರರಿಗೆ ಸವಲತ್ತು ನಡೆಸಿಗೋ ಸಿಗುತ್ತೆ ಇದು ನಿಮ್ಮ ಪೂರ್ವ ಜನ್ಮದ ಅನೇಕ ಜನ್ಮಗಳ ಪುಣ್ಯ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹುಟ್ಟಿರೋದು ಆದ್ದರಿಂದ ಆ ಪುಣ್ಯನ ವಾಪಸ್ ಕೊಡ್ಬೇಕು ಇನ್ನು ಎಲ್ಲ ಸೆಟ್ಲ್ ಆಗ್ಬೇಕಪ್ಪ ಏನಿಲ್ಲ ನಾ ಸೆಟ್ಲ್ ಆದ ಈ ಸಮಾಜಕ್ಕೆ ವಾಪಸ್ ಕೊಡ್ಬೇಕು ನೀವು ಈಗ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಹೇಗೆ ಅವ್ರಿಗೆಲ್ಲ ಇತ್ತು ಅವ್ರ ಫ್ಯಾಮಿಲಿಗೆ ಮತ್ತೆ ಎಲ್ಲರಿಗೂ ಗೊತ್ತು ಅವ್ರ ಎಲ್ಲಾ ಇದೆ ಆದ್ರೂ ಈ ಫೀಲ್ಡ್ ಬಂದು ಏನಾದ್ರೂ ಒಂದು ಸಮಾಜಕ್ಕೆ ವಾಪಸ್ ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಬಂದು ಕೊಟ್ಟಿದ್ದಾರೆ ಅವರು ಅನೇಕ ವಿಚಾರದಲ್ಲಿ ನಾನ್ ಫೋನ್ ಮಾಡ್ತಿರ್ತೀನಿ ಆಕಷ್ಟದವ್ರು ಇವರು ಅಂತ ಒಂದು ದಿನ ಒಂದು ಮಾತಾಡೋದಿಲ್ಲ ಅವ್ರು ಬಡವರು ಆ ವಿಚಾರಗಳನ್ನ ಅವ್ರು ಎಷ್ಟು ಈಸಿಯಾಗಿ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ನಮಗೆ ಒಂದು ಸಣ್ಣ ಮುಜುಗರನೂ ಆಗೋದಿಲ್ಲ ಅವ್ರ ಹತ್ರ ಕೇಳೋದಕ್ಕೆ ಆ ರೀತಿ ದೇ ನಿಮ್ಗೆ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗಲ್ಲ ನಿಮ್ಗೆ ಯಾವಾಗ್ಲಾದ್ರು ಮುಂದೆ ಅನುಭವ ಅಂದ್ರೆ ಗೊತ್ತಾಗ್ತದೆ ಆ ರೀತಿ ಒಂದು ಫ್ಯಾಮಿಲಿ ಆ ರೀತಿ ಒಂದು ಇನ್ಸ್ಟಿಟ್ಯೂಟ್ ಐ ಆಮ್ ಆಲ್ವೇಸ್ ಅಸೋಸಿಯೇಟೆಡ್ ವಿತ್ ಇಟ್ ಐ ವಿಲ್ ಕಂಟಿನ್ಯೂ ಟು ಅಸೋಸಿಯೇಟ್ ವಿತ್ ಇಟ್ ಟಿಲ್ ಮೈ ಲೈಫ್ ಸಚ್ ಜನರಸ್ನೆಸ್ ಅಂಡ್ ಸಮಾಜಮುಖಿ ಕೆಲಸ ಆದ್ರಿಂದ

ಈ ಫ್ಯಾಮಿಲಿ ಬಗ್ಗೆ ಮತ್ತೆ ಇವರು ಹೆಂಗ್ ಅಸೋಸಿಯೇಟೆಡ್ ಅಂತ ನಾನು ಹೇಳ್ತಾ ಇದ್ದೆ ನಾವು ಇಡೀ ರಾಜ್ಯಕ್ಕೆ ಮೊದಲನೇ ರಾಜ್ಕುಮಾರ್ ಅಭಿಮಾನಿ ಸಂಘ ಮಾಡಿದ್ರು ನಮ್ಮನೆಯವರೆ ಜ್ವಾಲಾಮುಖಿ ಅಭಿಮಾನಿ ಸಂಘ ಅಂತ ಮೈಸೂರಲ್ಲಿ ನಮ್ಮ ಮಾವ ಬಂದ ಅದಕ್ಕೆ ಅಧ್ಯಕ್ಷ ನಮ್ಮ ಚಿಕ್ಕಪ್ಪ ಬಂದ ಅದಕ್ಕೆ ಟ್ರೆಜರಿ ಎಲ್ಲ ಒಂದು ಎಷ್ಟು ಜನ ಸೇರಿ ನಾವು ಅಭಿಮಾನಿ ಸಂಘ ಮಾಡಿದಂಥವ್ರು ಅಂತ ಮೇರು ವ್ಯಕ್ತಿತ್ವ ಅಣ್ಣವ್ರ ಹೆಸರು ಹೇಳಲಿಕ್ಕೂ ನಮಗೆ ಅಷ್ಟು ಇದೆಯೋ ತೂಕ ಇಲ್ವೋ ಗೊತ್ತಿಲ್ಲ ನಮಗೆ ಆ ರೀತಿ ಒಂದು ಫ್ಯಾಮಿಲಿ

ಇನ್ನು ಹೆಚ್ಚಿನ ಹೆಚ್ಚಿನ ಸಾಧನೆ ಮಾಡಬೇಕು ಹೆಚ್ಚಿನ ಒಳ್ಳೆ ಕೆಲಸಗಳನ್ನು ಮಾಡಬೇಕು ರಾಜಕೀಯ ಈ ಆಪರ್ಚುನಿಟಿ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯ ಎಲ್ಲ ವ್ಯವಸ್ಥಾಪಕ ವೃದ್ಧದವರಿಗೂ ಮತ್ತು ರೂಪಾಲಿ ಮೇಡಮ್ ಆರ್ ಗೋಯಿಂಗ್ ಇನ್ನೊಂದು ಗ್ರೌಂಡ್ ಟು ಅರ್ ಸೋ ಮಚ್ ಗ್ರೌಂಡ್ ಟು ಮಚ್ನ್ ಐ ಡೋಂಟ್ ನೋ ಹೌ Probably the blood has come from the great man. So thank you very much for this opportunity. Jayen, uh, okay. Jayakanthan.